ಎರಡು ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಹಾಗೆ ಯಾಕೆ ಮಾತಾಡಿದೆ ಅಂದರೆ ಅವರ ಇಬ್ಬರ ವ್ಯಕ್ತಿತ್ವ ಏನು ಅಂತ ಅದರಲ್ಲಿ ಗೊತ್ತಾಗ್ತದೆ. ಒಬ್ಬೊಬ್ಬರು ಒಂದೊಂದು ಹೊಸ ವಿಷಯ ಹೇಳಿದರು. ಅಂದರೆ ಮನುಷ್ಯ ದೊಡ್ಡವ ಹೇಗಾಗ್ತಾನೆ ಅಂದರೆ ಅವನವನ ಮೀರಿ ಆಗ್ತಾನೆ. ಹಾಗೆ ಎರಡು ತಲೆಮಾರುಗಳ ಇಬ್ಬರು ಶ್ರೇಷ್ಠ ಕಲಾವಿದರನ್ನು ನಾವು ಕಳ್ಕೊಂಡಿದ್ದೇವೆ. ಅದು ಶಾಶ್ವತವಾಗಿ ನಷ್ಟ ಅದೆಲ್ಲ ಹೇಳುವಂಥದ್ದು. ಹೆಚ್ಚು ಮಾತಾಡೋದಿಲ್ಲ, ಅಂದರೆ ಎಲ್ಲರೂ ಗೊತ್ತಿದ್ದವರು ಹೇಳುವುದು. ಹಾಗಾಗಿ ನನಗಿಂತೂ ಹೆಚ್ಚು ಗೊತ್ತಿರುವವರೇ ಎಲ್ಲ ಇರೋದು. ಹಾಗಾಗಿ ಒಂದು ಎರಡು ಅಂಶ ಮಾತ್ರ. ನಮ್ಮಲ್ಲಿ ಈಗ ನಾವು ಟೀಕೆ ಅಂತಲ್ಲ, ನಾವು ಯಕ್ಷಗಾನ ಆಡ್ತೇವೆ ಆಡ್ತಾ ಇದ್ದೇವೆ, ಪ್ರಮಾಣ ಹೆಚ್ಚಾಗಿದೆ, ಅಂದರೆ ಪ್ರದರ್ಶನಗಳ ಪ್ರಮಾಣ ಹೆಚ್ಚಾಗಿದೆ, ನೋಡುವ ಜನವೂ ಒಂದು ಮಟ್ಟದಲ್ಲಿ ಹೆಚ್ಚಾಗಿದೆ. ಒಟ್ಟಾಗಿ ನೋಡಿದರೆ ಆಗಲಿಲ್ಲ, ಆದರೆ ಒಂದು ಸೀಮಿತ ಕಾಲದಲ್ಲಿ ತುಂಬ ಇರ್ತಾರೆ. ಪ್ರಸಂಗ ಆರಂಭ ಆಗುವಾಗ ಅಥವಾ ಒಂದು ಹನ್ನೆರಡು ಗಂಟೆವರೆಗೆ ಇರ್ತಾರೆ. ಬೆಳಗಿನವರೆಗೆ ಮುಂಚೆಯೂ ಕೂತ್ಕೊಳ್ತಿರ್ಲಿಲ್ಲ, ಈಗಂತೂ ಕೂತ್ಕೊಳ್ಳುವುದೇ ಇಲ್ಲ. ಸೀಮಿತ ಅವಧಿಯ ಪ್ರದರ್ಶನ ಇರಲಿ, ವಿಷಯ ಅದಲ್ಲ ಇರುವುದು. ಗಂಟೆ ಎಷ್ಟೋ ಆಗ್ಬೋದು, ಆಗ ನೀವು ಅರ್ಧ ಗಂಟೆಯಲ್ಲಿ ಒಂದು ಕಾರ್ಯಕ್ರಮ ತೋರಿಸ್ಬೇಕಾಗ್ತದೆ, ಇಡೀ ರಾತ್ರಿಯೂ ಪ್ರದರ್ಶನ ಮಾಡಲಿಕ್ಕೆ ಆಗ್ತದೆ. ಅಷ್ಟು ಪ್ರಪೋರ್ಷನೇಟಾಗಿ ನಮಗೆ ಅದನ್ನು ಪ್ರೆಸೆಂಟ್ ಮಾಡಲಿಕ್ಕೆ ಬರ್ತದೆ ಎಂಬುದೇ ಆರ್ಟ್. ಸಣ್ಣದಾಗಿಯೂ ಹೇಳಲಿಕ್ಕೆ ಗೊತ್ತಿರಬೇಕು, ಸುದೀರ್ಘವಾಗಿಯೂ ಹೇಳಲಿಕ್ಕೆ ಗೊತ್ತಿರಬೇಕು. ಒಂದು ದೇವಿ ಮಹಾತ್ಮೆ ಆಟವನ್ನು ಇಡೀ ರಾತ್ರಿ ಆಡದಿದ್ದರೆ ಮುಗಿಸೋದು ಕಷ್ಟ, ಅಷ್ಟು ದೊಡ್ಡ ಪ್ರಸಂಗ, ಅಷ್ಟು ವೈವಿಧ್ಯವೂ ಉಂಟು. ಹಾಗಂತ ಒಂದೇ ಗಂಟೆಯಲ್ಲಿ ಅಚ್ಚುಕಟ್ಟಾಗಿ ನಭೂತೋ ನ ಭವಿಷ್ಯತಿ ಅಂತ ಹೇಳಿದಾಗ ಆಡಿಸಿದ ನಿದರ್ಶನಗಳು ಉಂಟು. ಇದೆಲ್ಲ ಬಿಡಿ, ಇದು ಕಾಲಾಯ ತಸ್ಮೈ ನಮಃ. ಕಾಲು ಗಂಟೆಯಲ್ಲಿ ಮುಗಿಸಿ ಅಂದರೆ ಮುಗಿಸಲೇಬೇಕು, ವೇಷಧಾರಿಗಳಿಗೆ ಬೇರೆ ದಾರಿ ಇಲ್ಲ. ಇಲ್ಲಿ ನಾವು ಒಂದೇ ಗಮನಿಸಬೇಕಾದಂದರೆ ಇಬ್ಬರೂ ಕಲಾವಿದರು ಒಂದು ಸ್ತ್ರೀ ವೇಷವನ್ನು ಪ್ರೆಸೆಂಟ್ ಮಾಡುವಂಥದ್ದು, ಪ್ರಸ್ತುತಪಡಿಸುವಂಥದ್ದು ತುಂಬ ಕಷ್ಟದ ಕೆಲಸ. ಮೊದಲೇ ನಾವು ತಿಳಿದ ಹಾಗೆ ಗಂಡಸರು ಹೆಣ್ಣು ಮಕ್ಕಳ ವೇಷ ಮಾಡುವಂಥದ್ದು ಒಂದು. ಎರಡೆಂದು ಎಷ್ಟು ಚೆನ್ನಾಗಿ ಮಾಡಿದರೂ ಸ್ತ್ರೀ ಸ್ವಭಾವ ವೇಷಕ್ಕೆ ಬರುವುದಿಲ್ಲ ನೂರಕ್ಕೆ ನೂರು. ಎಲ್ಲೋ ಸ್ವಲ್ಪ ಬಿಟ್ಟುಕೊಳ್ತದೆ, ಬಿಟ್ಟುಕೊಳ್ಳೂಬೇಕು. ಇದು ಗಂಡಸರ ಹಾಗೆ ಮಾಡಿದರೆ ಅದು ಗಂಡಸರೇ ಮಾಡಿದ ಹಾಗೆ ಆಯಿತು, ಅಥವಾ ಹೆಂಗಸರ ಹಾಗೆ ಮಾಡಿದರೆ ಅದು ಹೆಂಗಸರೇ ಮಾಡಿದ ಹಾಗೆ ಆಯಿತು. ಆ ಸೂಕ್ಷ್ಮವನ್ನು ಯಾರು ಅರ್ಥ ಮಾಡಿಕೊಳ್ತಾರೆ ಅವ ದೊಡ್ಡ ಕಲಾವಿದ ಆಗ್ತಾನೆ. ನಮ್ಮಲ್ಲಿ ಪಾತಾಳ ವೆಂಕಟರಮಣರು ನಾನು ಸಣ್ಣವ ಏಯ್ತ್ ಸ್ಟ್ಯಾಂಡರ್ಡ್ನಲ್ಲಿ ಕಾರ್ಕಳದಲ್ಲಿ ಶಾಲೆಗೆ ಹೋಗ್ತಿದ್ದಾಗಲೇ ನೋಡಿದ್ದೆ. ಆಗ ಅವರು ಶುರುವಿಗೆ ಸ್ವಲ್ಪ ದಿವಸ ಅದೇ ಮುಲ್ಕಿ ಮೇಳದಲ್ಲಿ ಇದ್ದರು. ಅವರು ಒಬ್ಬ ಮನುಷ್ಯ ಹೇಗಿದ್ರೆ ಹೇಗೆ ಆಗ್ತಾನೆ ಎಂಬುದಕ್ಕೆ ಅವರು ಎಷ್ಟು ಶಿಸ್ತಿತ್ತು ಅಂದರೆ ಅವರ ಹತ್ರ, ಅದನ್ನು ಹೇಳಿದ್ದಾರೆ ಲೇಬಾರದು ಸನ್ಮಾನ್ಯ ಎಲ್ಲರೂ ಹೇಳಿದರು. ಅವರಲ್ಲಿ ತುಂಬ ಸಂಯಮ ಇತ್ತು. ಅವರು ಸಂಯಮ ಎಂಬುದು ಇಲ್ಲದಿದ್ದರೆ ಯಾವುದೂ ಪ್ರಪಂಚದಲ್ಲಿ ಇಲ್ಲ. ಅಷ್ಟು ಸಂಯಮ ಇತ್ತು ಅವರು ಮಾಡುವ ಪಾತ್ರಕ್ಕೆ. ಅದು ಒಂದು ಒಂದು ಅಂಗುಲ ಕೂಡ ಆಚೆ ಈಚೆ ಹೋಗಲಿಕ್ಕಿಲ್ಲ, ಆ ಶಿಸ್ತು ಆ ಚಂದ ಇತ್ತು ಅವರ ವೇಷ. ಅದು ಅದರ ಅರ್ಥ ಏನಂದರೆ, ಅದು ಅಲ್ಲಿ ಸೌಂದರ್ಯದ ಪರಿಕಲ್ಪನೆ ಮತ್ತು ಸೌಂದರ್ಯದ ಆ ಅಭಿವೃದ್ಧಿ ದೃಷ್ಟಿ ಅವರಲ್ಲಿ ಪೂರ್ತಿ ಇತ್ತು. ಯಾವ ಪಾತ್ರ ಮಾಡಿದರೂ ಅದಕ್ಕೊಂದು ಡಿಗ್ನಿಟಿ. ಈ ನಾವು ಹೇಳ್ತೇವಲ್ಲ, ಯಾವುದಾದ್ರು ಒಂದು ಪಾತ್ರ ಹಾಳಾಗುವುದು ಸುಲಭ, ಒಳ್ಳೆಯದಾಗುವುದು ಕಷ್ಟ. ಅದು ಒಳ್ಳೆಯದಾಗಬೇಕು ಅಂತಿದ್ದರೆ ಅಷ್ಟು ಚಿಂತನೆ ಬೇಕಾಗ್ತದೆ ಹಿಂದೆ. ನಾನು ಹೇಳಿದ ಹಾಗೆ ಸಂಪ್ರದಾಯದ ವೇಷಗಳು ಪ್ರಭಾವತಿ ಇರ್ಬೋದು ಅಥವಾ ತುಂಬ ವೇಷಗಳು, ಎಲ್ಲ ವೇಷಗಳು. ಈಗ ಇದು ಈ ಸೀತೆಯಿಂದ ಹಿಡಿದು
ದಾಕ್ಷಾಯಿಣಿ,
ದಾಕ್ಷಾಯಣಿ ಎಲ್ಲ ಪಾತ್ರಗಳು, ರಾಮಾಯಣದ ಎಲ್ಲ ಪಾತ್ರಗಳು, ಮಾಡದಿರುವ ಪಾತ್ರ ಅದೆಲ್ಲ ಮಾಡಿದ ಪಾತ್ರಗಳು. ಆ ಪಾತ್ರಗಳನ್ನೆಲ್ಲ ಮಾಡುವಾಗ ಒಂದು ಅಂದರೆ ಆಗಲ್ಲ, ಅಷ್ಟು ಆ ಸೂಕ್ಷ್ಮ ಇತ್ತು. ಅದೇ ರೀತಿ ನಮ್ಮ
ಮಾಯಾ ಸುಬ್ರಹ್ಮಣ್ಯ,
ಮಾಯಾ ಶೂರ್ಪನಖೆಯದ್ದು ಅವರು ಒಂದು ರೂಪ, ಈ ರಂಭೆಯ ಪಾತ್ರ ಅದು ಅಲ್ವಾ, ಆ ರಂಭಾ ರೂಪರೇ ಅದು ಆಗ ಹೊಸ ಸ್ಟೈಲಿನ ಒಂದು ಆಟ, ಹೌದು, ಹೊಸ ಸ್ಟೈಲಿನ ಆಟ.
ರಂಭ ರೂಪರೇಖೆ, ಕಡ್ತೋಕರ
ಅದನ್ನು ಹೋಗಿ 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 ಎಲ್ಲರೂ ಹೋಗಿ ಎಷ್ಟು ಚೆಂದ ಮಾಡ್ತಿದ್ರು ಅಂದ್ರೆ ಅದನ್ನು. ಹಾಗೆ ಹಾಗೆ ಆ ಪಾತ್ರವನ್ನು ತಿಳ್ಕೊಂಡು ಅದು ಮಾಡುವಂಥ ಒಂದು ಆ ಸೌಂದರ್ಯದ ಕಲ್ಪನೆ ಮತ್ತು ಆ ಡಿಗ್ನಿಟಿಯನ್ನು ಮೇಂಟೈನ್ ಮಾಡಿ. ಒಂದು ಹೆಚ್ಚು ಮಾತಾಡಿದರೂ ಹಾಳಾಯಿತು, ಒಂದು ಕಡಿಮೆ ಆಯಿತು, ಅದರ ರೂಪ ಅದು ಸಂಪೂರ್ಣ ಅಂತ ಆಗುವುದಿಲ್ಲ. ಒಂದು ಮಂಡೋದರಿ ರಾವಣ ಶ್ರೇಣಿಯವರ ರಾವಣ ಹಾಗೆ ಋತುಪರ್ಣನ ಇದು ಸ್ವಯಂವರ ದಮಯಂತಿ, ಅದರ ಒಂದು ಸ ದಮಯಂತಿ ಎಲ್ಲ ಅದು ಇದು ಅಂತಲ್ಲ, ಅಷ್ಟು ಅಧ್ಯಯನ ಇತ್ತು.
ರಮಯಂತಿ.
ಆ ರೀತಿಯಿಂದ ಅವರು ಮಾಡ್ತಾರೆ. ಹಾಗಾಗಿ ನಾವು ಅಂತಹ ಕಲಾವಿದರು ಯಾವುದೋ ಯುಗಕ್ಕೊಬ್ಬರಾಗ್ತಾರೆ. ಹಾಗೆ ಆದವರಲ್ಲಿ ಒಬ್ಬರು ನಮ್ಮ ಪಾತಾಳದಲ್ಲಿ. ಇನ್ನೊಂದೇನೆಂದರೆ ಶೆಟ್ಟಿಗಾರರು. ಶೆಟ್ಟಿಗಾರರಿಗೆ ನಮಗೆ ಅವರು ಹೇಳಿದರು, ಅವರು ತುಂಬ ತಡವಾಗಿ ಪ್ರಕಾಶಕ್ಕೆ ಬಂದು ಅದೇ ಅವರ ವೇಷದಲ್ಲಿ ನಮಗೆ ಎಷ್ಟೊಂದು ಇವರ ವೇಷ ಆರಂಭ ಆದ ಮೇಲೆ ಹೇಳಲಿಕ್ಕೆ ಅವರು ಒಂದು ಹೆಚ್ಚು ಪ್ರಕಾಶಕ್ಕೆ ಬಂದಾಗ ಒಂದು ಹೊಸ ಅರ್ಥದ ವೇಷಧಾರಿ ಬಣ್ಣದ ವೇಷ ಅಂತ ಎಲ್ಲರೂ ಗಮನಿಸಿದಷ್ಟು ಚೆನ್ನಾಗಿ ಅವರು ಆ ವೇಷಗಳನ್ನು ಮಾಡ್ತಾರೆ.
ಹಾಗೆ ಅದು ಕೂಡ ಅವರು ಅಲ್ಲಿ ಕೂಡ ಅಷ್ಟೇ, ಯಾವುದು ಹೆಚ್ಚು ಕಮ್ಮಿ ಇಲ್ಲ. ಅಷ್ಟು ಒಂದೊಂದಕ್ಕೊಂದು ಆ ಚಿತ್ರಗಳು, ಬರೆಯುವ ಚಿತ್ರಣ, ಬರೆಯುವ ಲೇಖ, ಅಂದರೆ ವೇಷ ಬರೆಯುವ ರೀತಿ, ಆ ವೇಷವನ್ನು ಪ್ರೆಸೆಂಟ್ ಮಾಡುವ ರೀತಿ, ಅದೆಲ್ಲ ಕೂಡ ಅಷ್ಟು ಅದ್ಭುತವಾಗಿ ಶೆಟ್ಟಿಗಾರರು ಮಾಡ್ತಿದ್ದರು. ಇದು ನಮ್ಮ ತಲೆಮಾರಿಗಲ್ಲ, ಇನ್ನೊಂದು ಹತ್ತಾರು ತಲೆಮಾರಿಗೆ ಮಾರುಗಳಿಗೂ ಕೂಡ ಅದೊಂದು ನೆನಪಿನಲ್ಲಿ ಉಳಿಯುವಂಥ ವೇಷ ಆಗಿ. ನಮ್ಮಲ್ಲಿ ಎಡನೀರು ಮಠದಲ್ಲಿ ಬಂದಾಗ ಆಗ ತಾನೇ ಅವರು ಉತ್ಕರ್ಷಕ್ಕೆ ಬಂದ ವರ್ಷ. ಆಮೇಲೆ ಅವರು ಬೇರೆ ಬೇರೆ ಮೇಳಗಳಿಗೂ ಹೋದರು. ಆಮೇಲೆ ಹೊಸನಗರಕ್ಕೆ ಮೇಳ ಬಂದರು ಕೊನೆಗೆ. ಹಾಗೆ ಒಂದು ರೀತಿ ಒಂದು ಹೊಸ ರೀತಿಯ ಒಂದು ಅವತಾರ ಆದ ಹಾಗೆ ಒಂದು ಬಣ್ಣವೇಷದ ಅಂಥ ಒಂದು ಚಿತ್ರಣವನ್ನು ಕೊಟ್ಟರು. ಹಾಗೆ ಇಬ್ಬರೂ ಕೂಡ ಅವರ ಒಂದು ಕಲಾತ್ಮಕತೆ, ಅವರ ಅರ್ಥದ ರೀತಿ, ವೇಷದ ರೀತಿ, ಮತ್ತು ಅದಕ್ಕಿಂತ ಒಂದು ಅವರ ವ್ಯಕ್ತಿತ್ವ, ಒಂದು ಘನತೆ ಇತ್ತು ಅವರ ವ್ಯಕ್ತಿತ್ವ. ಎಲ್ಲಿಯೂ ಒಂದು ಸಡಿಲ ಮಾತಾಡೋದು ಎಷ್ಟು. ನಮ್ಮ ಇವರಿದ್ದರು ಹಾಸ್ಯಗಾರ ನಾರಾಯಣ ಭಟ್ರು ಹಾಗೆ ಹಾಗಂತ ಅವರು ಬಡ ಬಡ ಮಾತಾಡ್ತಿದ್ದವರಲ್ಲ. ಆದರೆ ಆ ಪೌರಾಣ ಪುರಾಣದ ಪ್ರಜ್ಞೆ, ಆ ಅರ್ಥ ಹೇಳುವ ರೀತಿ ಎಲ್ಲವೂ ಕೂಡ ಯಾವ ಕಾಲಕ್ಕೂ ಉಳಿಯುವಂಥದ್ದು.
ಬಾಳಪ್ಪ ಶೆಟ್ಟರ ಮಗ ಇದ್ದಾರೆ.
ಬಾಳ ಶೆಟ್ಟರು ನನಗೆ ಭಾರಿ ನನ್ನ ದೊಡ್ಡ ಅಭಿಮಾನಿಯವರು. ಇರಾ ಸೋಮನಾಥೇಶ್ವರ ಮೇಳದಲ್ಲಿ ಅವರ ತುಂಬ ವೇಷ ನಾನು ನೋಡಿದ್ದೇನೆ. ಹಾಗೆ ರಾಮದಾಸ ಸ್ವಾಮಿಗಳು, ಬೆಟ್ಟ ಬೆಟ್ಟಂಪಾಡಿ ಬಾಳಪ್ಪ ಶೆಟ್ಟರು ಪ್ರಧಾನ ಹಾಸ್ಯತಾರರು ಇರಾ ಸೋಮನಾಥೇಶ್ವರ. ಅವರಲ್ಲಿಯೂ ಹಾಗೆ ಅದೆಲ್ಲ ಒಂದೇ ಶೈಲಿ, ಒಂದೇ ಸ್ಟೈಲ್. ಅದು ಹೇಗೆ ನಾರ ಈ
ಪೆರೋಡಿ ಜೋಶಿ
ಪೆರೋಡಿ ನಾರಾಯಣ ಭಟ್ರು, ಜೋಶಿಯವರು, ಆಮೇಲೆ ಅದಕ್ಕಿಂತಲೂ ಹೆಚ್ಚಾಗಿ ನಮ್ಮ ನೆಲ್ಲಿಕಟ್ಟೆ ನಾರಾಯಣ ಹಾಸ್ಯಗಾರರು ಅವರು, ಆಮೇಲೆ ನಮ್ಮ ಗೋಪಾಲ್ ವಿಜಯ ಕೊಡಕ್ಕಲ್, ಕೊಡಕ್ಕಲ್ಲಿನವಂಥ ಒಬ್ಬ ಅರ್ಥಧಾರಿ, ವೇಷಧಾರಿ, ಹಾಸ್ಯಧಾರಿ ಬಹುಶಃ ಈ ನೂರು ವರ್ಷಗಳಲ್ಲಿ ಆಗಲಿಲ್ಲ ಅಂತ ಎಲ್ಲಿಯೂ ಕೂಡ ಹೇಳೋದು.
ನೆಲ್ಲಿಕಟ್ಟೆ ನಿಜ ಕೊಡಕಲ್ ಕೊಡಕಲ್
ಅಷ್ಟು ಅದಕ್ಕೊಂದು ಬ್ಯೂಟಿ. ಹಾಂ, ಹೆಚ್ಚು ಏನು ಮಾತಾಡೋದೇ ಇಲ್ಲ, ಅಗತ್ಯ ಇದ್ದರೆ ಮಾತ್ರ. ಆ ಔಚಿತ್ಯ ಪ್ರಜ್ಞೆ ಇಲ್ಲದೆ ಹೋದರೆ ಏನು ಮಾಡಿಯೂ ಪ್ರಯೋಜನ ಇಲ್ಲ. ಅದರಲ್ಲಿ ಔಚಿತ್ಯ ಪ್ರಜ್ಞೆ ಇಲ್ಲ. ಹಾಗೆ ಈ ದೊಡ್ಡ ಇಬ್ಬರು ಮಹಾನುಭಾವರು ಕೂಡ ಅಷ್ಟನ್ನು ಮಾಡಿದ್ದಾರೆ. ಇದನ್ನು ನಾವು ಹೇಳಬೇಕಂತಿಲ್ಲ, ನಮ್ಮ ಮನಸ್ಸಲ್ಲಿ ಬಂದದ್ದು ಹೇಳಿದ್ದೇವೆ. ಇಲ್ಲಿದ್ದವರೆಲ್ಲರೂ ಕೂಡ ಎಷ್ಟೆಷ್ಟು ಆಟಗಳು, ಎಷ್ಟೆಷ್ಟು ಪ್ರೋಗ್ರಾಮ್ಗಳನ್ನು ಮಾಡಿದ್ದಾರೆ. ಅವರೆಲ್ಲರ ಪರವಾಗಿ ನಾನು ಸ್ವಲ್ಪ ಹೆಚ್ಚು ಮಾತಾಡಿದೆ, ಅದು ಭಾವುಕತೆಯಿಂದ ನಾನು ಮಾತಾಡಿದ್ದೇನೆ. ಆ ಮೇರು ಕಲಾವಿದರನ್ನು ನಾನು ಮತ್ತೆ ಮತ್ತೆ ಸ್ಮರಿಸಿ ನಮಿಸಿ, ಅಂಥವರು ನಮ್ಮ ಇಡೀ ಒಂದು ಯಕ್ಷಗಾನ ರಂಗಕ್ಕೆ ದಾರಿದೀಪ ಅಂತ ಭಾವಿಸ್ತೇನೆ.
ಅವರಿಗಾಗಿ ನಾವು ಈ ಶ್ರದ್ಧಾಂಜಲಿಯನ್ನು ಅರ್ಪಿಸಿದ್ದೇವೆ. ನಾವು ಅವರ ಮುಂದೆ ಮಾತಾಡಲಿಕ್ಕೂ ನಮಗೆ ಸಾಮರ್ಥ್ಯ ಇಲ್ಲ. ಅದು ಈಗ ಮಾತಾಡೋದು ಉಪಾಯ ಇಲ್ಲ. ಈಗ ಇರುವಂಥ ಸಾಮಾನು ಇಷ್ಟಾದರೂ ಹೇಳದಿದ್ದರೆ ಈ ಯಕ್ಷಗಾನ ಎಲ್ಲಿಗೆ ಹೋಗ್ತದೋ ಗೊತ್ತಿಲ್ಲ. ಹಾಗೆ ಯಕ್ಷಗಾನದ ಕಲೆಯನ್ನು ನಾವು ಅಭ್ಯಾಸ ಮಾಡದೆ, ನಾವು ನಮ್ಮ ಪರಂಪರೆಯನ್ನು ತಿಳಿಯದೆ ಏನನ್ನು ಮಾಡಿದರೂ ಪ್ರಯೋಜನ ಇಲ್ಲ. ಅದನ್ನು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಅದು ಮಾಡಿದರೆ ಸ್ವಲ್ಪ ಕೆಲವು ವರ್ಷ ಆದರೂ ಯಕ್ಷಗಾನ ಉಳಿತದೆ. ಇಲ್ಲದ್ರೆ ಭಾರಿ ಕಷ್ಟ ಉಂಟು. ಈಗ ಒಳ್ಳೆಯದಿಲ್ಲ ಅಂತೇಳಿ ಉಂಟು, ಆದರೆ ಎಲ್ಲ ಅಂಶಗಳನ್ನು ಬಹುತೇಕ ಕಳ್ಕೊಳ್ತಾ ಹೋಗಿದೆ. ಇದನ್ನು ಉಳಿಸುವ ನಿಟ್ಟಿನಲ್ಲಿ ಎಲ್ಲ ದಿಟ್ಟಿನವರು ಪ್ರಯತ್ನ ಮಾಡ್ತಾರೆ. ಹಾಗೆ ಪ್ರಯತ್ನ ಮಾಡಿದ ಕೂಡಲೇ ಆಗುದು. ಅದನ್ನು ನಮ್ಮ ಕಣ್ಣೆದುರು ಉಂಟು. ಅದನ್ನು ಹೇಳ್ತಾ ಅವರಿಗೆ ನಮ್ಮ ಶ್ರದ್ಧಾಂಜಲಿ ಅರ್ಪಿಸಿ ನಮ್ಮ
ಇಲ್ಲಿ ಕುಳಿತುಕೊಳ್ಳುವವರು ಒಬ್ಬೊಬ್ಬರು ಒಂದೊಂದು ಜ್ಞಾನದ ಗರ್ಭ ಅಂತ ಹೇಳಿದರೆ ನಾವು ತಪ್ಪಾಗಲಾರದು. ಎಲ್ಲರೂ ಆಸಕ್ತಿಯಿಂದ ಬಂದವರು ಅಲ್ವಾ? ಎಲ್ಲರೂ ಒಂದು ಬೆಳಿಗ್ಗೆ ಏಳು ಗಂಟೆಗೆ ಹೊರಟು ಶಿಶಿರದಿಂದ ಇಲ್ಲಿ ತನಕ ಬಂದು ಬಂದಿದ್ದಾರೆ ಅಂತ ಹೇಳಿದರೆ ಮುಂಡಾಜೆಯಿಂದ. ಇದು ನೋಡಿ, ಪ್ರತಿಯೊಬ್ಬರಿಗೆ ಯಾರಿಗೂ ನಾನು ಪ್ರತ್ಯೇಕ. ಇದು ಯಾಕೆ ನನಗೆ ಬನ್ನಂಜೆ ಸಂಜೀವ ಸುವರ್ಣರದ್ದು ಒಂದು ಮಾತು ನೆನಪಾಗ್ತದೆ. ಎಂತದೇ ಮೊದಲು ರಥದ ಸುತ್ತ ಇರ್ತಿದ್ದದ್ದು ಎಂಥದ್ದು ಫೋಟೋ? ಶಿವಕಾಶಿ ಕ್ಯಾಲೆಂಡರ್ ಫೋಟೋ ಅಲ್ಲ, ಯಕ್ಷಗಾನದ ಫೋಟೋ ಇದ್ದ, ಯಕ್ಷಗಾನದ ಚಿತ್ರಣ ಇದ್ದದ್ದು ರೇಖಾಚಿತ್ರದಲ್ಲಿ. ಒಂದೊಂದೇ ಬಿಡ್ತಾ ಬಂದಿತ್ತು ನಾವು. ಅವರದ್ದು ಅವರದೇ ಭಾಷೆ, ಅವರದೇ ಧಾಟಿ, ಸ್ವಲ್ಪ ಖಡಕ್ ಮಾತು, ಅವರದ್ದು ಖಡಕ್ ಮಾತು. ಎಲ್ಲ ನಮ್ಮ ತವಳವನಾಡಿನ ರಥಗಳ ನಾಲ್ಕು ದಿಕ್ಕಿನಲ್ಲಿ ಎಂಟು ಹದಿನೆಂಟು ಇರ್ತಿತ್ತಲ್ಲ, ಅದರಲ್ಲಿ ಯಕ್ಷಗಾನದ ಒಂದೊಂದು ರೇಖಾಚಿತ್ರಗಳು ಬಿಡಿಸ್ತಿದ್ದದ್ದು ಕ್ರಮ ಅಂತೆ. ಅದು ಉಳಿದಿದ್ದರೆ ಬಹುಶಃ ಬೇರೆ ಘಟ್ಟದ ಮೇಲೋ ಅಥವಾ ಇನ್ನೊಂದು ಪ್ರದೇಶದ ಕಲಾವಿದರುಗಳು ಇದನ್ನು ಅನುಕರಿಸಿ ತಮ್ಮನ್ನು ತಾವು ಆ ವ್ಯವಸ್ಥೆಗೆ ಅನುಸಂಧಾನ ಮಾಡಿಕೊಳ್ತಿದ್ರೇನು. ಹೇಗೆ ಪಾತಾಳರು ಆ ಬೇಲೂರು ಶಿಲಾಬಾಲಿಕೆಯ ಚಿಂತನೆಯನ್ನು ಅಲ್ಲಿ ಹೋಗಿ ಅಭ್ಯಸಿಸಿ, ಅದು ಅಲ್ಲಿ ಇದ್ದ ಕಾರಣ ಅದನ್ನು ಅನುಸಂಧಾನ ಮಾಡಿ ನಮ್ಮ ಯಕ್ಷಗಾನದ ವ್ಯವಸ್ಥೆಯಲ್ಲಿ ಸಂಪ್ರದಾಯದ ಚೌಕಟ್ಟಿನ ಒಳಗೆ ಹೇಗೆ ತಂದು ನಿಲ್ಲಿಸಿದರು ನೋಡಿ. ಹಾಗಾಗಿ ಈ ವ್ಯವಸ್ಥೆಗಳು ಅದು ಯಥಾವತ್ತಾಗಿ ಉಳಿದುಕೊಳ್ಬೇಕು ಅಂತ ಹೇಳುವಂಥದ್ದು ನಮ್ಮೆಲ್ಲರ ಆಶಯ. ಶಿವಕಾಶಿಯ ಆ ಚಿತ್ರಣ ಕ್ಯಾಲೆಂಡರ್ ಪ ಪ ಕೃತಿಗಳು ಕ್ಯಾಲೆಂಡರ್ ಕೃಷ್ಣ ನಾವು ಬೇಡ ಅಂತ ಹೇಳೋದಲ್ಲ, ಅದು ಒಂದು ಭಾಗ. ಅದರ ಪರಂಪರೆಯಲ್ಲಿ ಇದ್ದದ್ದು. ಬೇಲೂರು ಶಿಲಾಬಾಲಿಕೆಯನ್ನು ತೆಗೆದಲ್ಲಿ ಇನ್ನೊಂದನ್ನು ನಾವು ಮಾಡುವಂಥದ್ದಲ್ಲ ಜೀರ್ಣೋದ್ಧಾರದ ಹೆಸರಿನಲ್ಲಿ. ಅದು ಯಥಾವತ್ತಾಗಿ ಉಳಿದಾಗ ಅದರ ಆಚರಣೆ, ಅದರ ಆಭರಣ, ಆ ಸೂಕ್ಷ್ಮತೆ ಅಧ್ಯಯನಕ್ಕೂ ಯೋಗ್ಯವಾಗ್ತದೆ, ಪೂರಕವಾಗ್ತದೆ. ಪ್ರಾದೇಶಿಕವಾಗಿ ಕಾಶ್ಮೀರದಲ್ಲಿ ಕನ್ಯಾಕುಮಾರಿ ಇರಲಿ, ಅಲ್ಲಿಯ ಕಲೆಗಳಿಗೂ ಅದು ಪೂರಕವಾಗ್ತದೆ ಅಂತ ಹೇಳುವಂಥ ಒಂದು ಅಧ್ಯಯನಶೀಲದ ವ್ಯಕ್ತಿತ್ವದ ಪರಂಪರೆ ಚೌಕಟ್ಟಿನೊಳಗೆ ಬದುಕನ್ನು ಕಟ್ಟಿಕೊಟ್ಟಂಥ ಕಟ್ಟಿಕೊಂಡಂತಹ ಬಹುಶಃ ದೀರ್ಘಾಯುಷಿಗಳಾಗಿ ಪೂರ್ಣ ಆಯುಷ್ಯದೊಂದಿಗೆ ಆ ವೈಕುಂಠವನ್ನು ಸೇರಿದಂಥ ಸಾಧನೆಯೊಂದಿಗೆ ಮಾತ್ರ ಅಲ್ಲ, ಬದುಕಿನ ಪರಿಶುದ್ಧತೆಯೊಂದಿಗೆ. ಇವತ್ತು ಏಕಾದಶಿ ಅಂದರೆ ಶುದ್ಧ ಏಕಾದಶಿ ಮಾಡ್ತಿದ್ದ ವಿಶಿಷ್ಟ ವ್ಯಕ್ತಿತ್ವ ಪಾತಾಳ ವೆಂಕಟರಮಣ ಭಟ್ರದ್ದು. ಹವ್ಯಕ ಸಮಾಜದವರು ಅವರಿಗೆ ಏಕಾದಶಿಯಲ್ಲಿ ಇಲ್ಲ. ಸನಾತನ ಸಂಸ್ಕೃತಿ ಎಲ್ಲ ವ್ಯವಸ್ಥೆಗಳನ್ನು, ಅಷ್ಟಮಿ ಅಂದರೆ ಅಷ್ಟಮಿ, ಶಿವಪೂಜೆ ಅಂದರೆ ಶಿವಪೂಜೆ. ನಾನು ನಾನಾಗಲಿ ಹಂದೆಯವರಾಗಿ ಬಹುಶಃ ಅವರಿಗೆ ಪರಮಪ್ರಿಯರು ಇಲ್ಲಿದ್ದಾರೆ ಪುನರೂರವರು. ಪುನರೂರು ಬಹುಶಃ ಮಗನ ಹಸ್ತ ಸಿಗ್ನೇಚರ್ ಉಂಟೇ ಅಲ್ವ ಅವರ ಡೆಪಾಸಿಟ್ ರಿಸೀಟ್ನಲ್ಲಿ, ಪುನರೂರವರ ರಿಸೀಟ್ ಸಿಗ್ನೇಚರ್ ಇದೆ. ಅಂದರೆ ಈ ತರಹದ ಒಂದು ವಿಶಿಷ್ಟ ವ್ಯಕ್ತಿತ್ವ ಮಕ್ಕಳೊಂದಿಗೆ ಇದ್ದದವರು. ಕೆಳಮನೆಯಲ್ಲಿ ಕೆಳಲ್ಲಿ ಕೆಳಗಿನ ಮನೆಯಲ್ಲಿ ಇನ್ನೊಬ್ಬ ಮಗ, ಮೇಲ್ಗಡೆಯಲ್ಲಿ ಅಂಬಾಪ್ರಸಾದರು ಅಷ್ಟೇ. ಒಬ್ಬರಿಂದೊಬ್ಬರಿಗೆ ಇರುವ ಬಾಂಧವ್ಯ, ಅವರ ಅನುಷ್ಠಾನ. ನಾನು ಜನಾರ್ದನ ಹಂದೆಯವರು ಕತ್ತಲೆ ಹೊತ್ತಿಗೆ ಮಳೆ ಬರುವಾಗ ಅವರ ಮನೆಗೆ ಹೋಯಿತು, ಅವರ ದೇಹದ ಆ ಹೌದು ಅಂತಿಮ ದರ್ಶನ ಮತ್ತು ಆ ದೇಹವನ್ನು ನಾವು ಭಗವಂತನ ಸಾಹಿತ್ಯಕ್ಕೆ ಸೇರಿಸುವಂಥ ಸಂದರ್ಭದಲ್ಲಿ ಎಷ್ಟು ಚೆನ್ನಾಗಿ ಕಾಷ್ಟ ಕಟ್ಟಿದ್ದಾರೆ ಗೊತ್ತುಂಟ ಊರಿನವರು.
ಅಂತಿಮ ದರ್ಶನ.
ಹಾಗಾದರೆ ಊರಿನಲ್ಲೂ ಅವರು ಎಲ್ಲರಿಂದ ಆರಾಧಿಸಲ್ಪಟ್ಟಂಥ ಒಂದು ವಿಶಿಷ್ಟ ವ್ಯಕ್ತಿತ್ವ ಒಬ್ಬ ಕಲಾವಿದರಾಗಿ ಅಂತ ತೋರಿಸ್ತಾರೆ. ಎಷ್ಟು ಚೆನ್ನಾಗಿ ಹೋಗುವ ದಾರಿಗೆ ಹಗಲಿದೆ, ಕತ್ತಲೆ ಆಗಲಿಲ್ಲ ಸುಧಾಕರ್ ರಾಯರೇ, ಟ್ಯೂಬ್ಲೈಟ್ ಹಾಕಿದ್ದಾರೆ. ಹಾಗಾದರೆ ಊರಿನ ಜನ ಅವರನ್ನು ಎಷ್ಟು ಪ್ರೀತಿಸ್ತಿದ್ರು ಯೋಚನೆ ಮಾಡಿ ನೀವು. ಎರಡು ತಿಂಗಳ ಹಿಂದೆ ಅವರದ್ದು ಪಾತಾಳ ಪ್ರಶಸ್ತಿ ಪ್ರದಾನ, ಪುನರೂರು ನಾವು ಎಲ್ಲ ಬಂದಿದ್ದರು. ಕಣ್ಣು ಕಾಣ್ತಿರ್ಲಿಲ್ಲ ಪಾಪ, ಸಂತೋಷವಾಗಿದ್ದರು ಅವರು ಮಕ್ಕಳೊಂದಿಗೆ, ಬಹಳ ಸಂತೋಷವಾಗಿ, ಅದರೇನು ಪ್ರಶ್ನೆ ಇಲ್ಲ. ಸ್ವರದಲ್ಲಿ ಪುನರೂರು ಬಂದಿದ್ದಾರೆ, ಕಲ್ಕೂರಲ್ಲ ನೀವು. ಇಂಥ ಪ್ರೀತಿ, ಇಂಥ ಬಾಂಧವ್ಯ ಇದು ನಮ್ಮ ಈ ತವಳವ ನಾಡಿನ ಜನರನ್ನು ಹೊರಗಿನವರು ಪ್ರೀತಿಸ್ತಿದ್ದದ್ದು. ಬುದ್ಧಿವಂತರ ಜಿಲ್ಲೆ ನಿಮ್ಮ ಜಿಲ್ಲೆ ಅಂತ. ಆ ಬುದ್ಧಿವಂತರ ಜಿಲ್ಲೆ ಎನ್ನುವಂಥ ನೆಲೆಗೆ ಇಂತಹ ಸಾಧಕರುಗಳ ಅನೇಕ ಸಾಧಕರ ಕೊಡುಗೆ ಅದು ನಮ್ಮನ್ನು ಒಂದರ್ಥದ ಗೌರವ ಸ್ಥಾನದಲ್ಲಿ ಇಟ್ಟಿದೆ ಅಂತ ಹೇಳಿದರೆ ತಪ್ಪಾಗಲಾರದು. ಅವರ ಸಮರ್ಪಣಾ ಜೀವನ ಬದುಕು ನೋಡಿ. ನಾನು ಇತ್ತೀಚೆಗೆ ಈ ಕಲಿಯುಗದ ಅಂತ ಹೇಳ್ತೇವಲ್ಲ, ಕಲಿಯುಗ ಅಂತ ಸುಳ್ಳು ಹೇಳುದು ನಾವು. ಎಲ್ಲ ಒಳ್ಳೆಯವರಿದ್ದಾರೆ, ಕಲಿಯುಗದಲ್ಲಿ ರಾಕ್ಷಸರು ಇದ್ದಾರೆ. ಅಥವಾ ವಿಜಯ ಶೆಟ್ಟರು ನಮ್ಮ ಪೂರ ತೂತತ್ತ ಒಂಜಿ ಪತ್ತಿದ ಒಮ್ಮಪ್ಪ ಏನು ಪುಣ್ಯಮಕ್ಕ ಎಲ್ಲ ಕೋಳಿಯೂರು ಮತ್ತು ಪಾತಾಳರು ಬೆವರು ಸುರಿಸಿ ರಾತ್ರಿ ತಲೆಯಲ್ಲಿ ಪೆಟ್ಟಿಗೆ ಹೊತ್ತುಕೊಂಡೋಗಿ ನುಷಿ ಕಚ್ಚಿಸಿಕೊಂಡು ಮಲಗಿ ಬದುಕನ್ನು ಕಟ್ಟಿಕೊಂಡ ಸಂಪಾದನೆಯನ್ನು ಬದುಕಿನ ಇವತ್ತಿನ ಇವತ್ತಿನ ರಿಟೈರ್ಮೆಂಟ್ ಅಂತ ಹೇಳ್ತಾರೆ. ಅವರ ಔದ್ಯೋಗಿಕ ವ್ಯವಸ್ಥೆಯಿಂದ ರಿಟೈರ್ಮೆಂಟ್, ಅದರ ನಂತರ ವೇಷ ಹಾಕಿದ್ದಾರೆ. ಬಹುಶಃ ಎದುರಿಗೆ ಆ ಗುರುಗಳು ಹೇಳಿದರೆ ಮತ್ತು ಅವರು ಯಾವುದಕ್ಕೂ ತಯಾರು ಈ ಥರ. ಅದನ್ನು ಪೂಜ್ಯ ಹೆಗಡೆಯವರ ಸಮ್ಮುಖದಲ್ಲಿ ಧರ್ಮಸ್ಥಳದಲ್ಲಿ ಎಲ್ಲ ಕಲಾವಿದರಿಗೆ ಅವರು ಧಾರೆ ಎದ್ದದ್ದು ಪೂರ ಹಣವನ್ನು.
ನಾವು ಸಂಪಾದನೆ ಮಾಡಿ ಕೋಟಿಗಟ್ಟಲೆ ಸಂಪಾದನೆ ಮಾಡುವಂಥ ಜನ ಹತ್ತು ರೂಪಾಯಿ ಕೊಡಬೇಕು, ಖರ್ಚು ಮಾಡಬೇಕಾದ್ರೂ ನಾವು ಯೋಚನೆ ಮಾಡ್ತೇವೆ ಅದು ಅಲ್ವಾ? ಏನು ಹೇಳ್ತೀರಿ ಬೆಟ್ಟಪಾಡಿಯವರೇ? ಅವರು ಅವರು ಅವರಾಗಲಿ ಕೋಳಿಯವರಾಗಲಿ, ಬಹುಶಃ ಇಬ್ಬರು ಶ್ರೀಮಂತಿಕೆ ಅಂತಲ್ಲ, ಕೋಳಿಯವರು ಹಾಗೆ ಅವರ ಮಕ್ಕಳು ಅವರನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಎಲ್ಲಿಗೆ ಯಾವ ಮೂಲೆಗೂ ಬನಾರಿಯವರ ಕಾರ್ಯಕ್ರಮಕ್ಕೆ ಅವರ ಮಗ ಅದ್ಯಾವುದೋ ಮೂಲೆ ಹಳ್ಳಿಗೆ ಕರೆದುಕೊಂಡು ಬಂದಿದ್ದಾರೆ. ಅವರು ಭಾಗ್ಯವಂತರು, ಪುಣ್ಯ ಸಂಪಾದನೆ ಮಾಡಿದವರು, ಬದುಕಿನಲ್ಲಿ ಶ್ರದ್ಧೆಯಿಂದ ಯಾವುದೇ ಒಂದು ಕಲ್ಮಶ ಇಲ್ಲದಂತಹ ಜೀವನ ಕ್ರಮದಿಂದ. ಸುರತ್ಕಲ್ಲಲ್ಲಿ ನನಗೆ ನೆನಪಾಗ್ತದೆ ಕೋಳಿಯವರದೊಂದು ಮಾತು. ಅವರು ಅವರಿಗೆ ಭಾವನೆ ಉಕ್ಕಿ ಬರ್ತದೆ. ಇವರೆಲ್ಲ ನಾವು ಅನೇಕ ಕಲಾ ವ್ಯವಸ್ಥೆಗಳಲ್ಲಿ ಬಹುಶಃ ಇವರು ಹಾಸನ ಪ್ರಶಸ್ತಿ ದೇವಕಟ್ಟೆ ಅದು ಸಿದ್ದಕಟ್ಟೆ ಸದಾಶಿವ ಶೆಟ್ಟಿಗಾರರಾದರೆ ಹಾಸನ ಪ್ರಶಸ್ತಿ ಅಲ್ವಾ ಸುಧಾಕರ್, ಹಾಸನ ಪ್ರಶಸ್ತಿ ಪುರಸ್ಕೃತರು, ನಮ್ಮ ಕೃಷ್ಣ ಯಕ್ಷ ಸಭಾದವರು ಪುರಸ್ಕೃತರು, ಕಲ್ಕೂರ ಜೀವ ಪೇಜಾವರ ರಾಮವಿಠಲ ಪ್ರಶಸ್ತಿ ಹೀಗೆ. ಯಾಕಂದರೆ ಪ್ರೀತಿಸಿ ಗುರುಗಳು ಅವರಿಗೆ ಗೌರವ ಕೊಟ್ಟದ್ದು ವಿನ ಪ್ರಶಸ್ತಿಯಿಂದ ಪ್ರಶಸ್ತಿಗೆ ಗೌರವ, ಅಪ್ಲಿಕೇಶನ್ ಹಾಕಿ ಗೌರವಗಳಲ್ಲ. ಪಾತಾಳರದ್ದು ಹಾಗೆ ಎಲ್ಲ ಹಿರಿಯರುಗಳು ಎಲ್ಲ ಸಾಧಕರುಗಳು ಗೌರವಿಸ್ತಾರೆ. ಹಾಗೆ ನಾವೆಲ್ಲ ಬಹುಶಃ ನಾವು ಮೊನ್ನೆ ಮೊನ್ನೆ ಹೀಗೆ ಅನೇಕ ಇಂತೆಂಥ ಒಂದೊಂದು ತಲೆಮಾರು ನಮ್ಮಿಂದ ಕಳಚಿಕೊಳ್ತಾ ಇದೆಯಲ್ಲ, ಅದು ಭಗವಂತನ ಇಚ್ಛೆ ಮತ್ತು ಪ್ರಕೃತಿ ನಿಯಮ. ನಾವು ಅದರಲ್ಲೇನು ತಪ್ಪು ತಿಳಿದುಕೊಳ್ಬೇಕಾದ್ರೆ ಒಂದು ಕಲ್ಪವೃಕ್ಷ, ಒಂದು ತೆಂಗಿನ ಮರ ಬಿದ್ದರೆ ಇನ್ನೊಂದು ಸಸ್ಯ ನೆಟ್ಟು ತೆಂಗಿನ ಮರ ಬೆಳೆಸ್ಬೋದು. ಆದರೆ ಇಂಥ ಸಾಧನಾ ಕಲ್ಪವೃಕ್ಷಗಳು ಇನ್ನು ಮುಂದೆ ನಮ್ಮ ಬದುಕಿಗೆ ಲಭ್ಯವಾಗ್ತದೋ ಅಂತೇಳುವ ಸಂಶಯ ನಮ್ಮನ್ನು ಕಾಡ್ತಾ ಇದೆ. ಯಾಕಂದರೆ ಇವತ್ತಿನ ಶಿಕ್ಷಣ ಪದ್ಧತಿ, ಇವತ್ತಿನ ಸಾಂಸಾರಿಕ ಬದುಕು, ಇವತ್ತಿನ ಸಾಮಾಜಿಕ ಬದುಕು, ಒಂದು ಧರ್ಮಕ್ಷೇತ್ರವನ್ನೇ ಒಬ್ಬ ವೈಯಕ್ತಿಕ ಯಾವುದೋ ಕಾನೂನು ಅಡಿಯಲ್ಲಿ ನಾವು ಅದನ್ನು ಬೆಳೆಸಿಕೊಂಡು ನಮ್ಮ ಶ್ರದ್ಧಾ ಕೇಂದ್ರಗಳ ಮೇಲೆ ಇವತ್ತು ಪ್ರಹಾರಗಳಾಗ್ತಾ ಇದೆ. ಶ್ರದ್ಧಾ ಕೇಂದ್ರ ಅಂದರೆ ಅದರಲ್ಲಿ ಇದೆಲ್ಲವೂ ಬಂತು, ಯಕ್ಷಗಾನವೂ ಶ್ರದ್ಧೆಯೇ. ಮೊನ್ನೆ ಗೃಹ ಸಚಿವರ ಸಮ್ಮುಖದಲ್ಲಿ ಆದಂಥ ಸಭೆಯಲ್ಲಿ ಬಹುಶಃ ರಾತ್ರಿಯಿಡೀ ಕಾರ್ಯಕ್ರಮಗಳು, ಅದು ದೈವದ ನರ್ತನ ಕೋಲಗಳಿರ್ಬೋದು, ಉತ್ಸವಾದಿ ಪ್ರಕ್ರಿಯೆಗಳಿರ್ಬೋದು, ಯಕ್ಷಗಾನ ಇರ್ಬೋದು, ಇದಕ್ಕೂ ನೀವು ಕಾನೂನಿನ ತಡೆಯನ್ನು ತಂದರೆ ನಮ್ಮ ಬದುಕು ಅದು, ನಮ್ಮ ಆಡಳಿತ ಅದಕ್ಕೆ ನಮಗೆ ರಕ್ಷಣೆ ಕೊಡಬೇಕಾದ ಅವರ ಕರ್ತವ್ಯವಿನ ವಿಕೃತಗಳಾಗದಾಗಿ ನೋಡ್ಕೊಳ್ಬೇಕಿನ ವ್ಯವಸ್ಥೆಗಳನ್ನು ನಿಲ್ಲಿಸಿದರೆ ನಮ್ಮ ಬದುಕು. ಅದನ್ನು ಯಾವುದೇ ಲಿಖಿತವಾದ ವ್ಯವಸ್ಥೆಗಳಿಲ್ಲದೆ ಇಂಥವರೆಲ್ಲ ಉಳಿಸ್ಕೊಂಡು ಬಂದಿದ್ದಾರೆ. ಅವರು ಬಣ್ಣದ ಬಗ್ಗೆ ಯಾರು ರವಿ ಅಲೆವೂರಾಯರು ಯಾರು ಆ ಚಿಟ್ಟೆಯ ಬಗ್ಗೆ ಹೇಳಿದ್ರು ನೋಡಿ, ನನಗೆ ನನಗೆ ಸರಿ ನೆನಪಿದೆ. ಒಂದು ಹಳ ಸಂಜೆ ಕೂತ್ಕೊಂಡ್ರೆ, ಹಳ ಬೆಳಗತ್ತಲ್ಲ, ಹಳ ಸಂಜೆ, ಹಳ ಬೆಳಗತ್ತ ಹಂದೆ ಇರೋದು ಭಾಷೆ ನಮ್ಮದು, ಒಂದು ಬ್ರಹ್ಮಾವರದ ಭಾಷೆ.
ಎಂಟು ಗಂಟೆಗೆ ಕೂತ್ಕೊಳ್ಳೋದು.
ಕೂತ್ಕೊಂಡ್ರೆ ಒಳ್ಳೆ ಬಹುಶಃ ಏನಾದರೂ ಚಾವು ಕುಡಿಲಿಕ್ಕೆ ಕಷ್ಟ ಆಗ್ತಿತ್ತೇನೋ ಅವರಿಗೆ. ಇಟ್ಟುಕೊಂಡು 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 ಇವತ್ತಾದರೆ ಕೂಡಲೇ ಫೆವಿಕಾಲ್, ಆವಾಗ ಫೆವಿಕಾಲ್ ಇಲ್ಲ, ಸುಣ್ಣದಿಂದ ಅಂಟನ್ನು ತಯಾರಿಸಿ ಅದನ್ನು ಅವರು ಉಳಿಸಿಕೊಂಡು ಬರ್ತಿದ್ದದ್ದು.
ಅದು ವೇಷ ವೇಷ ಮೂರು ಗಂಟೆ ಮೂರುವರೆ ಗಂಟೆ.
ಬಹುಶಃ ಅದು ನಾವು ಮೊದಲು ಪೋಸ್ಟರ್ ಹಚ್ಚಲಿಕ್ಕೆ ಗೋಂದು ಮಾಡ್ತಿತ್ತಲ್ಲ, ಮೈದಾ ಹಿಟ್ಟಿದ್ದ, ಆ ಥರ ಏನಾದರೂ ಸ್ವಲ್ಪ ಉಪಯೋಗಿಸ್ತಿದ್ರೇನು, ಅದು ಇಲ್ಲಲ್ಲ,
ಹೌದು.
ಇಲ್ಲ ಇಲ್ಲ, ಸುಣ್ಣ ಸುಣ್ಣ
ಸುಣ್ಣವೇ ಸುಣ್ಣವೇ ನೋಡಿ
ಒಂದರ ಮೇಲೆ ಒಂದರ ಮೇಲೆ.
ಸುಣ್ಣ ಮತ್ತು ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟು ಅರ್ದು ಅದು ಹುಳಿ ಬರಬೇಕು
ಅಕ್ಕಿ ಹಿಟ್ಟು.
ಹುಳಿ ಬರಬೇಕಲ್ಲ ನೋಡಿ.
ಸರ್.
ಇದೆಲ್ಲ ಒಂದು ಈಗ ನಾವು ರೆಡಿಮೇಡ್ ತಂದು ನಮ್ಮ ಮಕ್ಕಳು ಸ್ಕೂಲಿಗೆ ಮಾಡೆಲ್ ಮಾಡಿ ಪ್ರೆಸೆಂಟೇಷನ್ ಮಾಡಿ, ಮಾಡೆಲ್ ತಗೊಳ್ಳೋದ್ರು ಸ್ಕೂಲ್ ಬುಕ್ ಕಂಪನಿಯಲ್ಲಿ, ಇಲ್ಲದ್ರೆ ಕಾಲೇಜ್ ಬುಕ್ ಕಂಪನಿಯಲ್ಲಿ, ಇಲ್ಲದಿದ್ದರೆ ಶಾ ಆ್ಯಂಡ್ ಕಂಪನಿಯಲ್ಲಿ. ಮಾಡೆಲ್ ಅವರಾಗಿಯೇ ಮಾಡಬೇಕು. ಅವರಾಗಿಯೇ ಮಾಡುವಂಥ ವಿಶೇಷವಾದಂಥ ಕಲಾ ಪ್ರತಿಭೆಗಳು. ನಾವು ಇಂಟರ್ನ್ಯಾಷನಲ್ ಚಾನೆಲ್ಗಳಲ್ಲಿ ಯಾವುದು ಡಿಸ್ಕವರಿಯೋ ಅಥವಾ ನ್ಯಾಷನಲ್ ಜಾಗ್ರಫಿಕೋ ಇದರಲ್ಲೆಲ್ಲ ಬೇರೆ ಬೇರೆ ಪ್ರದೇಶದ ವೈಶಿಷ್ಟ್ಯತೆಗಳನ್ನು ನೋಡ್ತೇವೆ, ಅಬ್ಬಬ್ಬಬ್ಬ ಅಂತ. ನಮ್ಮ ಒಳಗೆ ಎಂತೆಂಥ ವೈಶಿಷ್ಟ್ಯತೆಗಳೆಲ್ಲ ಉಂಟು. ಅವರೊಳಗೆ ರಾಮನಿದ್ದರು, ಕೃಷ್ಣನಿದ್ದರು. ವೇದಿಕೆಗೆ ಬಂದಾಗ ನಮಗೆ ಸ್ಪಷ್ಟ ರಾವಣ ಅವರು, ಶುದ್ಧ ದುಶ್ಯಾಸನ, ನಿಜ ಅರ್ಥದ ದ್ರೌಪದಿಯ ಭಾವ. ಕೋಳಿಯೂರು ದ್ರೌಪದಿಯಾಗಿ ಬಂದರೆ ನಮಗೆ ಎಲ್ಲರಿಗೂ ಒಂದ್ಸಲ ಕಣ್ಣಲ್ಲೇ ಗಳಗಳಗಳ ನೀರು ಬರುವಂಥ ಇದನ್ನು ನಿರ್ಮಾಣ ಪಾತ್ರದ ನಿಜ ಅರ್ಥವನ್ನು ನಮಗೆ ಅವರು ಕೊಡ್ತಾ ಇದ್ದವರು. ಬಹಳ ಸಹೃದಯರು ನಿಜವಾಗಿ. ಆದರೆ ಅಲ್ಲಿಯ ಅವರು ಹೇಳಿದರು ಏನು, ತೆರೆ ಹಿಂದೆ ಎರಡು ಕೂಗು, ತೆರೆ ಮುಂದೆ, ಇದೆಲ್ಲ ನಮಗೆ ಅಲ್ಲಿ ಕೂತಾಗ ಆ ಗಾಂಭೀರ್ಯತೆ ಅರಿವಾಗಿ ಅದು ಬರ್ತಾ ಇರೋದು ರಾವಣನೇ ಅಂತ ಗೊತ್ತಾಗ್ತದೆ. ನಾನು ರವಿ ಅಲೆವರಾಯರ ಹತ್ರ ಒಂದ್ಸಲ ಮಾತಾಡಿದರೆ, ಸೀತೆ ಅಂದರೆ ಹೀಗೆ ಅಂದರೆ ನಮ್ಮ ಕಲಾವಿದರು, ನಮ್ಮ ಒಬ್ಬ ಗುರು ಇದ್ದರು, ಯಕ್ಷ ಶ್ರೇಷ್ಠ ಯಕ್ಷ ಗುರುಗಳು. ಆ ಕಲಾವಿದರನ್ನು ಅವರು ತಿದ್ದುವ ರೀತಿ, ಹೇಳುವ ರೀತಿ, ಸೀತೆ ಹೇಗಿರಬೇಕು, ಊರ್ವಶಿ ಹೇಗಿರಬೇಕು, ರಂಭೆ ಹೇಗಿರಬೇಕು, ಅಹಲ್ಯೆ ಹೇಗಿರಬೇಕು, ಅವರೊಳಗೆ ಅದು ಆವಿರ್ಭೂತವಾಗ್ತಿತ್ತು. ನಮಗೆ ಅವರು ಕೋಳಿಯೂರು ಅಂತ ಗೊತ್ತೇ ಆಗ್ತಿರ್ಲಿಲ್ಲ. ಬೇಡಪ್ಪ, ಅರ್ಥಗಾರಿಕೆಯಲ್ಲೇ ಜಬ್ಬರ್ ಸುಮ್ಮ ಬಂದರೆ ನಮಗೆ ಜಬ್ಬರ್ ಸುಮ್ಮ ತಲೆಗೆ ಬರುವುದೇ ಇಲ್ಲ. ಯಾವ ಪಾತ್ರಧಾರಿಯೋ ಆ ಪಾತ್ರಧಾರಿಯ ಸ್ಪಷ್ಟ ಚಿತ್ರಣ ಬರ್ತದೆ. ಇಂಥ ವಿಶೇಷವಾದಂಥ ಆ ಪರಂಪರೆಯ ಮಹಾನ್ ಕೊಂಡಿ. ಇನ್ನೊಬ್ಬರು ಸಿದ್ಧಗಟ್ಟೆ ಸಿದ್ಧಕಟ್ಟೆಯವರು ಶೆಟ್ಟಿಗಾರರು ಬರಬಹುದು, ಆದರೆ ಅವರಿಗೆ ಚಿಟ್ಟೆ ಇಡುವಂಥದ್ದು ಕಲಿಸಿಕೊಡುವರು ಯಾರು?
ಶೆಟ್ಟಿಗಾರ್.
ಸುಮ್ಮನೆ ಬರುವುದಿಲ್ಲ, ಕಲಿಸಿಕೊಟ್ಟು ಬರುವುದಿಲ್ಲ, ಅದು ಇಟ್ಟು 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 ಬರುವುದು. ಅದಕ್ಕೆ ಅವಕಾಶ ಮಾಡ್ತೇವ? ನಾನಾಗಲಿ ಸುಧಾಕರ್ ರಾಯರಲ್ಲಿ ಅರ್ಧ ಗಂಟೆಯಲ್ಲಿ ಮುಗಿಬೇಕು ಹೇಳ್ತೇವೆ ನಾವು. ಅರ್ಧ ಗಂಟೆಯಲ್ಲಿ ಮುಗೀತದ ಅಲ್ವಾ ಶೇಖರ್ ಭಟ್ರೆ? ಮುಗೀತದ. ಯಾಕೆ ನಮಗೂ ಪುರುಸೊತ್ತಿಲ್ಲ, ಅದು ವ್ಯವಸ್ಥೆಯಲ್ಲೂ ಪುರುಸೊತ್ತಿಲ್ಲ. ಕಾಲಮಿತಿ ಕಾಲಮಿತಿಯಲ್ಲಿ ಬಣ್ಣದ ವೇಷ ಹಾಕಲಿಕ್ಕೆ ಸಾಧ್ಯ ಉಂಟ? ಅಥವಾ ಬೇರೆ ಬೇರೆ ಜಾಮದ ಆಯಾಮದ ರಾಗಗಳನ್ನು ನಮಗೆ ಇವತ್ತು ಸವಿಲಿಕ್ಕೆ ಅವಕಾಶಗಳು ಇದೇನೋ. ಇವತ್ತು ನಮ್ಮ ಬ್ರಾಹ್ಮರಿಯವರು ನಾಳೆ ಬಂದು ರಾತ್ರಿ ಇಡೀ ಯಕ್ಷಗಾನ ಮಾಡ್ತಾ ಇದ್ದಾರೆ, ನಮ್ಮ ಮಾಧ್ಯಮ ಬಂಧುಗಳು ಇವರೆಲ್ಲ ಸೇರಿ. ಇಂಥದ್ದು ಅವಕಾಶ ನಾವು ಬಿಡಬಾರ್ದು. ಅದು ಆಯಾ ಕಾಲಕ್ಕೆ, ಬೆಳಗ್ಗಿನ ಕಾಲದ ಉಷಕಾಲದ ರಾಗವೇ ಬೇರೆ. ಅನಂತರಾಮರಾಯರು ಇದ್ರು, ನಾನು ಬೆಳಿಗ್ಗೆ ಕೆಲವೊಮ್ಮೆ ಮೂರು ಗಂಟೆಗೆ ಬೀಸ ಕರ್ಕೊಂಡು ಹೋದಂಟು, ಮೂರು ಗಂಟೆ ನಂತರ ಯಕ್ಷಗಾನ ನೋಡ್ಲಿಕ್ಕೆ ಹೋಗುದು. ಆಯನ ಬೆತ್ತು ಮೂರು ಗಂಟೆದ ಬೆತ್ತಿಯೇ ಅಬ್ಬರ ಪೂರ ಇತ್ತೆ ಸೂಟ ಜಾಲ ಪ್ರಯೋಜನ ಇಷ್ಟಿಗೆ. ಅಂದರೆ ಇದರದ್ದು ಒಳ ತಿರುಳು ಅದು ಗೊತ್ತಿದ್ದವರಿಗೆ, ಇಲ್ಲಿದ್ದಾರೆ ಕೆಲವು ಗೊತ್ತಿದ್ದವರು ಇರುವುದಿಲ್ಲ ಇವೆಲ್ಲ. ಅದು ನೀವು ಮುಂದಿನ ಜನಾಂಗ, ಮುಂದಿನ ಜನಾಂಗಕ್ಕೆ ಯಕ್ಷಗಾನ ಪ್ರದರ್ಶನ, ಮಕ್ಕಳಿಂದ ಯಕ್ಷಗಾನ ಪ್ರದರ್ಶನ ಚೆನ್ನಾಗಿ ಆಗ್ತದೆ, ಹೌದು. ಒಳ ತಿರುಳು ಬಹುಶಃ ಇಂಥ.